Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ colors kannadaದಲ್ಲಿ ಪ್ರಸಾರವಾಗುತ್ತಿರುವ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ ಇವತ್ತಿನ ಸಂಚಿಕೆ ಅಂದರೆ ಸಂಚಿಕೆ 39 ಏನಾಯಿತು ಅಂತ ನೋಡೋಣ. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ಮತ್ತು ಎಲ್ಲರೂ ಊಟಕ್ಕೆ ಕುತ್ಕೊಂಡಿರ್ತಾರೆ. ನಟರಾಜ್ ಅವರು ಹಸಿವೆ ತಾಳಲಾರೇನು ಅಂತ ಹಾಡು ಹೇಳಿದಾಗ ಇವಳಿಗೆ ಶಾಕ್ ಆಗುತ್ತೆ ಒಂದೇ ಸರಿಗೆ ವಾಯ್ಸ್ ಕೇಳಿಬಿಟ್ಟು. ಆವಾಗ ಅವ್ರಿಗೂ ಊಟ ಕೊಡಿ ಅಂತ ಹೇಳಿದಾಗ ಇವನು ಮುತ್ತುರಾಜ್ ಹೋಗಿ ಕೊಡ್ತಾನೆ. ಇಲ್ಲಿವರೆಗೂ ನೋಡಿರ್ತೀರ. ಈ ವಿಡಿಯೋದಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ನೀವು ಊಟ ಮಾಡಿ ಅಂತ ಹೇಳ್ತಾಳೆ. ಎಲ್ಲರೂ ಊಟ ಮಾಡ್ತಾರೆ, ಊಟ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಹಾಗೆ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಇನ್ನು ನೈಟ್ ಆಗುತ್ತೆ ಎಲ್ಲ ಫುಲ್ಲು. ಆವಾಗ ಇವರು ಅಣ್ಣ ತಮ್ಮಂದ್ರೆಲ್ಲ ಬಂದು ಇವನ್ ಕರ್ಕೊಂಡು ಹೋಗ್ತಾರೆ ಹರಿನ ರೂಮ್. ಬಾಯಲ್ಲಿ ನಿನ್ಗೊಂದು ಸರ್ಪ್ರೈಸ್ ಇದೆ ಬಾ ಹೋಗೋಣ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ರೂಮ್ನ ಫುಲ್ಲು ಫಸ್ಟ್ ನೈಟಿಗೆ ಡೆಕೋರೇಷನ್ ಮಾಡಿರ್ತಾರೆ. ಇವನಿಗೆ ಏನಣ್ಣ ಹೀಗೆಲ್ಲ ಮಾಡಿಬಿಟ್ಟಿದ್ದೀರಾ, ನನಗೆ ಒಂಥರ ಮುಜುಗರ ಆಗ್ತಾಯಿದೆ, ಯಾಕೆ ಹೀಗೆ ಮಾಡಿದ್ರಿ, ಅಟ್ಲೀಸ್ಟ್ ಕೇಳಬಾರ್ದಿತ್ತ ಅಂತ ಹೇಳ್ತಾನೆ ಹರಿ. ಕಂಟಿ ಮತ್ತು ಅವನ ಫ್ರೆಂಡ್ಸು ಎಲ್ಲ ಮಾಡಿದರು, ನಾನು ಸಹಾಯ ಮಾಡಿದೆ ಅಂತ ಹೇಳ್ತಾನೆ. ಅಣ್ಣ ಇವಾಗೇನು ಬೇಡಾಗಿತ್ತು ಅಂತ ಅಂದಾಗ ಕಂಟಿ ಹೇಳ್ತಾನೆ, ಓ ನಾನು ಮಾಡಿದ್ದೀನಲ್ಲ ಅದಕ್ಕೆ ಇವನಿಗೆ ಇಷ್ಟ ಆಗ್ತಾಯಿಲ್ಲ ಅಂತ ಅಂದಾಗ, ಇಲ್ಲ ಇಲ್ಲ ಕಣೋ ಹಾಗೇನಿಲ್ಲ, ಇದು ಸಂಕಟದಲ್ಲಿದ್ದವ್ರಿಗೆ ಸಂಸಾರದಲ್ಲಿ ಸಂಸಾರ ಮಾಡೋಣ ಬಾ ಅಂದರೆ ಇಷ್ಟ ಆಗುತ್ತೇನೋ, ಅವ್ರ ಅಪ್ಪ ನಿನ್ನ ಮಗಳೇ ಅಲ್ಲ, ನನ್ನ ಮನೆಗೆ ಇನ್ಯಾವತ್ತೂ ಕಾಲಿಡಬೇಡ ಹಾಗೆ ಹೀಗೆ ಎಲ್ಲ ಬೈದೋದ್ರು, ಇವಾಗೆಲ್ಲ ಅವಳದ್ದು ಮನಸ್ಥಿತಿ ಸರಿ ಇಲ್ಲ ಅಂತ ಹೇಳ್ತಾನೆ. ಅರ್ಥ ಮಾಡ್ಕೊಳ್ಳೋ ಪ್ಲೀಸ್ ಅಂತ ಹೇಳಿದಾಗ ಮುತ್ತುರಾಜ್ಗೂ ಹೇಳ್ತಾನೆ, ಅಯ್ಯೋ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟಿದ್ದೀವಲ್ಲೋ ಅಂತ ಹಾಳಾಗುತ್ತೆ ಅಂತ ಮುತ್ತುರಾಜ್ ಹೇಳ್ತಾನೆ. ಅದಕ್ಕೆ ಕಂಟಿ ಹೇಳ್ತಾನೆ, ಬಿಡೋಣ ಕರೆಕ್ಟ್ ಇವನು ಹೇಳ್ತಾ ಇರೋದು ಅಪರೂಪಕ್ಕೆ ಒಂದು ಕರೆಕ್ಟಾಗಿ ಮಾತಾಡಿದ್ದಾನೆ, ಈ ಟೈಮಲ್ಲಿ ಇದೆಲ್ಲ ಬೇಕಾ ಕರೆಕ್ಟು, ನೆಕ್ಸ್ಟು ಮತ್ತೆ ಇದಕ್ಕಿಂತ ಚೆನ್ನಾಗಿ ಡೆಕೋರೇಷನ್ ಮಾಡಿಬಿಡೋಣ ಬಿಡೋಣ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಬೇಗ ಬೇಗ ಎಲ್ಲ ಡೆಕೋರೇಷನ್ ಮಾಡಿದ್ದೆಲ್ಲ ತೆಗೆದ್ಬಿಡ್ತಾರೆ. ಚಂದನ ಇನ್ನೇನು ಬರ್ತಾಳೆ ಅನ್ನೋರಷ್ಟಲ್ಲಿ ಎಲ್ಲನೂ ತೆಗ್ದು ಹಾಕ್ಬಿಡ್ತಾರೆ. ಹರಿಗಂತೂ ಫುಲ್ ಟೆನ್ಷನ್ ಆಗಿರುತ್ತೆ, ಇನ್ನೇನು ಬಂದುಬಿಡ್ತಾಳೆ ಬೇಗ ಬೇಗ ತೆಗೆದ್ಬಿಡೋಣಪ್ಪ ಅಂತ ಬೇಗ ಬೇಗ ತೆಗಿತಾ ಇರ್ತಾನೆ. ಎಲ್ಲ ತೆಗೆದ್ಬಿಟ್ಟು ಮೂವರು ಅಣ್ಣ ತಮ್ಮಂದ್ರೆಲ್ಲ ಕ್ಲೀನ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ಕಂಟಿ ಮತ್ತು ಮುತ್ತುರಾಜ್ ಹೊರಗಡೆ ಹೋಗ್ತಾರೆ. ಚಂದನ ಬರ್ತಾಳೆ, ಸುಮ್ಮನೆ ಸೈಲೆಂಟಾಗಿ ಎಂಟ್ರಿ ಕೊಡ್ತಾಳೆ. ಏನೋ ಅವಳಿಗೆ ಡೌಟ್ ಬಂದಿರುತ್ತೆ. ಇವಂದು ರೋಸ್ ಪೆಟಲ್ ಬಿದ್ದಿರುತ್ತೆ, ಅದನ್ನ ಎತ್ಕೊಂಡು ನೋಡ್ತಾಳೆ ಏನು ಮಾಡಿದ್ದಾರೆ ಇವರು ಅಂತ. ಈ ಹೂವಿನ ಕುಂಡದಲ್ಲಿರೋದನ್ನು ನೋಡ್ತಾಳೆ. ಇದೆಲ್ಲ ಬೇಕಾ ಇವಾಗ ಅಂತ. ಇಲ್ಲ ಇಲ್ಲೇ ಬೆಳೆದಿತ್ತಲ್ಲ ಚೆನ್ನಾಗಿ ಕಾಣಲಿ ಅಂತ ಇಟ್ಟಿದ್ದಾರೆ ಅಂತ ಹೇಳ್ತಾನೆ ಹರಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬಿಡಿ ಬಿಸಾಕ್ತೀನಿ ಅಂತ ಹೇಳಿ ಟಕ್ಕನ ಬಿಸಾಕೇ ಬಿಡ್ತಾನೆ ಆ ಕಡೆ ಸೈಡಿಗೆ. ಇವಳು ಹಾಗೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ.
ಮನೆ ತುಂಬ ಹಳೇದು ಅಂತ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಸುತ್ತಮುತ್ತಲು ನೋಡ್ತಾ ಇದ್ದೀರಲ್ಲ, ಮನೆ ನಿಮ್ಮ ತಲೆ ಮೇಲೆ ಏನು ಬೀಳಲ್ಲ, ತುಂಬ ಹಳೆಯದು, ಗಟ್ಟಿಯಾಗಿದೆ, ಇನ್ನು ನೂರಾರು ವರ್ಷ ಗಟ್ಟಿಯಾಗೇ ಇರುತ್ತೆ. ನಮ್ಮ ಮುತ್ತಾತ ಕಟ್ಸಿರೋದು, ನಾವು ಇದನ್ನು ಕಾಪಾಡಿಕೊಂಡು ಬೆಳೆಸ್ಕೊಂಡು ಬಂದಿದ್ದೀವಿ ಅಂತ ಅಂದಾಗ ಇವಳು ಹಿಂಗೆ ನೋಡ್ತಾಳೆ ಮುಖ, ಇಲ್ಲ ಇಲ್ಲ ಕಾಪಾಡ್ಕೊಂಡು ಬಂದಿದ್ದೀವಿ ಅಂತ ಮತ್ತೆ ಹೇಳ್ತಾನೆ. ಇಲ್ಲ ಇಲ್ಲ ಇವಾಗ ಹೋಗಿ ಅದೇ ಕೆಲಸ ಮಾಡೋದು, ಅದೇ ಇದೆಲ್ಲ ಫೇಕ್ ಮದುವೆ ಅಂತ ಎಲ್ಲ ಹೇಳ್ಬಿಡ್ತೀನಿ, ಅವರು ತುಂಬಾ ಬೇಜಾರಾಗ್ತಾರೆ. ಇಲ್ಲ ಬಿಡಿ, ಸತ್ಯ ಗೊತ್ತಾದರೆ ಮುಂಚೆನೇ ಒಳ್ಳೆಯದು ಅಂತ ಹೇಳ್ತಾಳೆ. ಹೋಗಿ ಹೇಳೋಗಿ ಅಂತ ಹೇಳ್ತಾಳೆ. ಹಾಗೆ ನಾವು ನಾಳೆ ಬೆಳಿಗ್ಗೆನೇ ಹಾಸ್ಟೆಲ್ಗೆ ಹೋಗೋಣ ಅಂತ ಹೇಳ್ತಾಳೆ. ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆಯಿತು ಹೊರಡಿ ಇನ್ನು ನೀವು ಅಂತ ಹೇಳಿದಾಗ ಚಂದನ, ಓ ಹೌದಾ ಹೋಗ್ಬೇಕಾ ಅಂತ ಹೇಳ್ತಾನೆ ಹರಿ. ಯಾಕೆ ನಾನು ಹೋಗ್ಬೇಕಾ ಹೊರಗಡೆ ಮಲ್ಗಕ್ಕೆ ಅಂತ ಅಂತ ಅಂತಾಳೆ. ಇಲ್ಲ ಇಲ್ಲ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಮತ್ತೆ ಕರೀತಾಳೆ, ಯಾಕೆ ನಿಮಗೆ ಭಯ ಆಗುತ್ತಾ, ಇಲ್ಲೇ ಚಾಪೆ ಹಾಸ್ಕೊಂಡು ಮಲ್ಕೊಂಬಿಡ್ಲಾ ಅಂತ ಹರಿ ಕೇಳ್ತಾನೆ, ತುಂಬ ಎಕ್ಸೈಟೆಡ್ ಆಗಿ. ಇಲ್ಲ ಇಲ್ಲ ಭಯ ಏನಾಗೋದಿಲ್ಲ, ನಾನು ಮಲ್ಕೋತೀನಿ, ನೀವು ಹೊರಡಿ, ಇನ್ನು ಅವರಿಗೆಲ್ಲ ವಿಷಯ ತಿಳಿಸಿ ಅಂತ ಹೇಳಿ ಕಳಿಸ್ತಾಳೆ. ಆಯಿತು ಆಯಿತು ಹೊರಗಡೆ ಹೋಗಿ ಅದೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಎಲ್ಲರೂ ಮಲಗಿರ್ತಾರೆ. ಅವ್ನು ಮಯೂರನ ಕಾಲು ತೊಳೆದ್ಬಿಡ್ತಾನೆ. ಅಮ್ಮ ಅಂತ ಚೀರಿದಾಗ ನಾನು ಮಯೂರ ಇದು ಗಲಾಟೆ ಮಾಡಬೇಡ, ಸುಮ್ಮನಿರು, ನಾನು ಇಲ್ಲಿ ಮಲ್ಕೋತೀನಿ, ನಂಗೊಂಚೂರು ಜಾಗ ಕೊಡ್ರು ಅಂತ ಹೇಳ್ತಾನೆ. ಯಾಕಣ್ಣ ಅದಕ್ಕೇನು ಬಿಟ್ಟು ಬಂದುಬಿಟ್ಟಿದೀಯಾ, ಅವರಿಗೆ ಭಯ ಆಗಲ್ವಾ, ಡೆಕೋರೇಷನ್ ಹಾಳಾಗುತ್ತೆ ಅಂತ ಎಲ್ಲ ಬಂದುಬಿಟ್ಟಿದೀಯಾ ಹೇಗೆ ಅಂತ ಹೇಳ್ತಾನೆ ಮಯೂರ. ಇಲ್ಲ ಇಲ್ಲ ಕಣೋ ಅಂತ ಹೇಳ್ತಾನೆ. ನಂಗೊಂದು ಸ್ವಲ್ಪ ಜಾಗ ಬಿಡಿ, ನಾನು ಮಲ್ಕೋಬೇಕು, ನಿದ್ದೆ ಬಂದಿದೆ ಇವಾಗ. ಆವಾಗಲೇ ಹೇಳಿದ್ನಲ್ಲಣ್ಣ, ಇವಾಗೆಲ್ಲ ಇದಕ್ಕೆಲ್ಲ ಟೈಮ್ ಸರಿ ಇಲ್ಲ ಅಂತ ಹೇಳ್ತಾನೆ ಹರಿ. ನಾನು ಡೈಲಿ ಇಲ್ಲೇ ಅಲ್ವಾ ಮಲ್ಗೋದು, ಇಲ್ಲಿ ಮಲ್ಕೊಂಡ್ರೇನು ಅಲ್ಲಿ ಮಲ್ಕೊಂಡ್ರೇನು ಅಂತ ಎಲ್ಲ ಅಣ್ಣ ತಮ್ಮಂದ್ರಿಗೆ ಸಮಾಧಾನ ಮಾಡಿ ಇಲ್ಲೇ ಮಲ್ಗೋಕ್ಕೆ ಬರ್ತಾನೆ. ಮಯೂರ ಕೇಳ್ತಾನೆ, ಅಣ್ಣ ಅಣ್ಣ ನಿಮ್ಮದು ಲವ್ ಸ್ಟೋರಿ ಹೇಗಾಯಿತು, ಇಷ್ಟು ಬೇಗ ಮದುವೆಗೆ ಒಪ್ಕೊಂಡು ಹೆಂಗೆ ಅದಕ್ಕೆ ಮನೆಗೆ ಬಂದರು ಅಂತ ಕೇಳ್ತಾನೆ. ನನಗೆ ಆಶ್ಚರ್ಯ ಆಗ್ತಾಯಿದೆ ಅಂದಾಗ ಕಂಟಿ ಹೌದು ಇವನೇನೋ ಮಾಡಿದ್ದಾನೆ ಅಂತ ಹೇಳ್ತಾನೆ. ಸುಮ್ಮನೆರೋ ಏನು ಮಾಡಿದ್ದೀನಿ ಅಂತ ಮತ್ತೆ ಇಬ್ಬರು ಜಗಳ ಆಡ್ತಾರೆ. ಅಷ್ಟರೊಳಗೆ ಮುತ್ತುರಾಜ್ ಸಮಾಧಾನ ಮಾಡಿ, ಹೇಳಪ್ಪ ನಿಂದೇನೇನು ಕತೆ ಅಂತ ಹೇಳಿದಾಗ, ಅಣ್ಣ ನಾನು ಹೇಳಿದ್ನಲ್ಲ, ಅವರು ಆ ಹುಡುಗ ಅವ್ರಿಗಿಷ್ಟ ಇರಲಿಕ್ಕೆ ದಿನ ಮಾತಾಡ್ತಾ ಮಾತಾಡ್ತಾ ನನ್ನ ಮೇಲೆ ಪ್ರೀತಿ ಹುಟ್ಟಿತು, ಹಾಗೆ ನಮ್ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಲು. ಅದಕ್ಕೆ ಮದುವೆ ಮಾಡಿಕೊಂಡು ಭಯ ಆಗುತ್ತೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಸೇಫಾಗಿ ಎಲ್ಲ ಹೇಳಿ ಈ ಕಡೆ ಮನೆ ಕರ್ಕೊಂಬಂದೆ ಅಣ್ಣ ಅಂತ ಹೇಳ್ತಾನೆ ಹರಿ. ಮಯೂರ ಮತ್ತು ಅಣ್ಣ ತಮ್ಮಂದ್ರೆಲ್ಲ ಹೇಳ್ತಾರೆ, ಅವ್ರು ತುಂಬ ರಿಚ್ ಪಾರ್ಟಿ ಅಂತೆ, ನಿಮ್ಮ ಓನರ್ ಬಂದಿದ್ರಪ್ಪ ಹೇಳಿದರು ಅಂತ ಹೇಳ್ತಾನೆ ಮುತ್ತುರಾಜು. ಹೌದಣ್ಣ, ತುಂಬಾ ಬಿಸ್ನೆಸ್ ಅವ್ರದ್ದು, ಅಲ್ಲಿ ಎಕ್ಸ್ಪೋ ಇಲ್ಲಿ ಎಕ್ಸ್ಪೋರ್ಟು ಅಂತ ಏನೇನೋ ದೊಡ್ಡ ಬಿಸ್ನೆಸ್ ಮಾಡ್ತಾರೆ. ಈಗ ನೀನು ಆರಿಸ್ಕೊಂಡು ಬಂದಿದೀಯಲ್ಲ, ತುಂಬ ಬಲ್ಲೆ ಇದೆಯಾ ಕಿಲಾಡಿ ನೀನು ಅಂತ ಕಂಟಿ ಮತ್ತೊಮ್ಮೆ ಕಾಲೆಳಿತಾನೆ. ಆಯ್ತಣ್ಣ, ನಾನು ಮಲ್ಕೋತೀನಿ, ನಿದ್ದೆ ಬಂದಿದೆ ಅಂತ ಹೇಳಿ ಎಲ್ಲರೂ ಮಲ್ಕೋತಾರೆ. ಅವ್ರ ಜೊತೆಗೆಲ್ಲ ಹೊಡೆದಾಡಿ ತುಂಬಾ ಸುಸ್ತಾಗಿತ್ತಲ್ಲ, ತುಂಬಾ ನಿದ್ದೆ ಬರ್ತಾ ಇದೆ ಮಯೂರ, ನಾನು ಮಲ್ಕೋತೀನಿ, ಸ್ವಲ್ಪ ನಂಗೊಂಚೂರು ಜಾಗ ಬಿಡಿ ಅಂತ ಹೇಳಿ ಅಣ್ಣ ತಮ್ಮಂದ್ರೆಲ್ಲ ಲೈನ್ ಮಲ್ಕೋತಾರೆ ಒಗ್ಗಟ್ಟಾಗಿ. ಈ ಕಡೆ ಚಂದನ ಬಾಗಿಲು ಡೋರೆಲ್ಲ ಹಾಕ್ತಾಳೆ, ಅದು ಹಾಕೋಕ್ಕೆ ಬರೋದಿಲ್ಲ, ಅದಕ್ಕೊಂದು ಚೇರಿಟ್ಟು ಈ ಕಡೆ ನೆನ್ಸ್ಕೋತಾ ಕೂತಿರ್ತಾಳೆ. ಇವ್ರ ಮನೇಲಿ ಏನಪ್ಪ ಹೀಗೆ ಎಂದು ನೆನ್ಸ್ಕೋತಾಳೆ, ಹಾಗೆ ಮನೆಯವ್ರದ್ದೆಲ್ಲನೂ ನೆನ್ಸ್ಕೋತಾರೆ, ಯಾಕೆ ಹೀಗಿದ್ದಾರೆ ಅಂತ ಇವಳಿಗೇನೆ ಒಂಥರ ಸೆಂಟಿಮೆಂಟ್ ಆಗುತ್ತೆ. ಅವ್ರು ತುಂಬಾ ನನ್ನ ನಂಬ್ಕೊಂಬಿಟ್ಟಿದ್ದಾರೆ, ಮನೆಗೆ ಬಂದಿರೋ ಸೊಸೆ ಅಂತ, ಏನಾದರೂ ಮಾಡಬೇಕು ಅಂತ ಅಂತಾಳೆ. ಆವಾಗ ಬಾಗಿಲು ಬಡೆ ಸೌಂಡ್ ಕೇಳಿಸುತ್ತೆ. ಬಾಗಿಲು ತೆಗೆದು ನೋಡ್ತಾಳೆ, ಇವನು ಹರಿ, ಯಾಕೆ ಏನಾಯಿತು ಬಂದ್ರಿ ಅಂತ ಕೇಳ್ತಾಳೆ ಚಂದನ. ಅದಕ್ಕೆ ಏನೂ ಇಲ್ಲ, ನಿಮಗೇನಾದರೂ ಬೇಕಿದ್ದರೆ ನನ್ನನ್ನು ಕೇಳಿ, ಇಲ್ಲೇ ಹೊರಗಡೆ ಇರ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನೋಡಿದ್ದಕ್ಕೆ, ಈ ವಿಡಿಯೋ ನೋಡಿದ್ದಕ್ಕೆ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.